ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Aleemulla Khan ಅಂತ. ಅರ್ಥಪೂರ್ಣ ಮತ್ತು ಚಿಂತನಶೀಲ ಮಾತುಗಳನ್ನು ನಾನು ಕನ್ನಡಿಗರಿಗಾಗಿ ಕನ್ನಡದಲ್ಲಿ ಅನುವಾದಿಸಿದ್ದೇನೆ. ಸತ್ತವರನ್ನು ಸ್ಮರಿಸಲು ಜನರು ಮೇಣದ ಬತ್ತಿಗಳನ್ನು ಬೆಳಗಿಸುತ್ತಾರೆ, ಆದರೆ ಜನರು ಅವರ ಹುಟ್ಟುಹಬ್ಬವನ್ನು ಆಚರಿಸಲು ಅದೇ ಮೇಣದ ಬತ್ತಿಗಳನ್ನು ನಂದಿಸುತ್ತಾರೆ. ಓ ಮಾನವ, ಇದು ಎಂಥ ತರ್ಕಯ್ಯ! ಈ ಹೇಳಿಕೆ ಚಿಕ್ಕದು, ಆದರೆ ಅರ್ಥ ತುಂಬ ದೊಡ್ಡದು ಅಲ್ಲವೇ? ಮತ್ತೆ ಗೀತಾ ಮತ್ತು ಕುರಾನ್ ಪುಸ್ತಕಗಳು ಒಂದೇ ಮನೆಯಲ್ಲಿ ಒಂದೇ ಮೇಜಿನ ಮೇಲೆ ಪಕ್ಕಪಕ್ಕದಲ್ಲಿ ಇಟ್ಟಿದರೆ ಅವು ಪರಸ್ಪರ ಜಗಳ ಮಾಡುವುದಿಲ್ಲ. ಆದರೆ ಅವುಗಳಿಗಾಗಿ ಜಗಳ ಮಾಡುವ ಜನರು ಅವುಗಳನ್ನು ಎಂದಿಗೂ ಓದಿರುವುದಿಲ್ಲ. ಓ ಮಾನವ, ಯಾಕೆ ಮೂರ್ಖತನ? ಯಾಕೆ ನಿನ್ನ ಬುದ್ಧಿ ಭ್ರಷ್ಟ ಆಗಿದೆಯಾ? ಮಹಿಳೆಯರು ಸಾವಿರ ರೂಪಾಯಿ ಗೆಜ್ಜೆಯನ್ನು ಕಾಲಲ್ಲಿ ಹಾಕ್ಕೊಳ್ತಾರೆ, ಆದರೆ ಒಂದು ರೂಪಾಯಿ ಬೆಲೆಯ ಬಿಂದಿಯನ್ನು ತಲೆಯ ಹಣೆ ಮೇಲೆ ಅಲಂಕರಿಸುತ್ತಾರೆ. ಯಾಕೆ? ವಸ್ತುವಿನ ಬೆಲೆ ಮುಖ್ಯ ಅಲ್ಲ, ಹಣೆಯ ಪವಿತ್ರತೆ ಮುಖ್ಯ ಅಲ್ಲವೇ? ಉಪ್ಪಿನಂತೆ ಕಹಿ ಮಾತು ಆಡುವವರು ನಿಜವಾದ ಆಪ್ತ ಸ್ನೇಹಿತರು ಮತ್ತು ಮೆಚ್ಚಿಸಲು ಸಿಹಿ ಮಾತು ಆಡುವವರು ಸ್ನೇಹಿತರಲ್ಲ, ಕೇವಲ ಸಂಪರ್ಕ ವ್ಯಕ್ತಿಗಳು. ಯಾಕೆಂದರೆ ಹುಳ ಉಪ್ಪಿನಲ್ಲಿ ಕಂಡುಬರುವುದಿಲ್ಲ, ಆದರೆ ಅದೇ ಹುಳ ಸಿಹಿ ತಿಂಡಿಯಲ್ಲಿ ಕಂಡುಬರುತ್ತದೆ ಎಂಬುದು ಸತ್ಯ ಅಲ್ಲವೇ? ಸರಿಯಾದ ದಾರಿಯಲ್ಲಿ ಕೆಲವೇ ಜನರು ನಡೆಯುತ್ತಾರೆ, ಆದರೆ ಅನೇಕ ಜನರು ತಪ್ಪು ದಾರಿಯಲ್ಲಿ ನಡೆಯುತ್ತಾರೆ. ಅದಕ್ಕಾಗಿ ಮದ್ಯ ಮಾಡುವ ವ್ಯಕ್ತಿ ಎಲ್ಲಿಯೂ ಹೋಗಬೇಕಾಗಿಲ್ಲ, ಏಕೆಂದರೆ ಜನರು ಅವನ ಬಳಿಗೆ ಬರ್ತಾರೆ. ಮತ್ತು ಹಾಲಿನ ವ್ಯಾಪಾರಿ ಮನೆ ಮನೆ ಬೀದಿ ಬೀದಿ ಹೋಗಬೇಕಾಗುತ್ತೆ ಮತ್ತು ಜನರು ಅವನು ಕೇಳ್ತಾರೆ, ನೀವು ಹಾಲಿನಲ್ಲಿ ನೀರು ಬೆರೆಸಿಲ್ಲವೇ? ಆದರೆ ಅದೇ ಜನ ಮದ್ಯದಲ್ಲಿ ಸ್ವಃ ನೀರನ್ನು ಬೆರೆಸಿ ಕುಡಿಯುತ್ತಾರೆ. ಓ ಮಹಾನ್ ವ್ಯಕ್ತಿ, ನಿನಗೆ ಅಭಿನಂದನೆಯ. ಕೊನೆಯದಾಗಿ ಹೇಳಬೇಕೆಂದರೆ, ಒಬ್ಬ ವ್ಯಕ್ತಿಯ ಆಲೋಚನೆ ಎಷ್ಟು ಚಿಕ್ಕದಾಗಿದೆ ಗೊತ್ತಾ? ನೀವು ಒಬ್ಬ ವ್ಯಕ್ತಿಯನ್ನು ಪ್ರಾಣಿ ಎಂದು ಕರೆದರೆ ಅವನು ಅತೃಪ್ತನಾಗುತ್ತಾನೆ. ಆದರೆ ನೀವು ಅವನನ್ನು ಸಿಂಹ ಎಂದು ಕರೆದರೆ ಅವನಿಗೆ ಸಂತೋಷ ಆಗುತ್ತದೆ. ಓ ಮಹಾನ್ ವ್ಯಕ್ತಿ, ನೀನು ಮರೆತೆಯ? ಸಿಂಹವೂ ಕೂಡ ಒಂದು ಪ್ರಾಣಿಯ ಹೆಸರು, ಹೌದು ಅಲ್ಲವೇ? ನಮಸ್ಕಾರ.